ಸಾಂಖ್ಯಯೋಗ ಒಂದು ಅಥ ದ್ವಿತೀಯೋಧ್ಯಾಯ. ಶ್ರೀ ಭಗವದ್ಗೀತೆ ಶ್ರೀ ಭಗವದ್ಗೀತೆ ಸಂಜಯ ಉವಾಚ ತಂ ತಥಾ ದ್ವಿತೀಯೋಧ್ಯಾಯ ಕೃಪಯೋ ವಿಷ್ಟ ಮಶ್ರೂಪೂರ್ಣಾಕುಲೇಷಣಂ ವಿಷೀದಂತಮಿದಂ ವಾಕ್ಯ ಮುವಾಚ ಮಧುಸೂದನ. ಸಂಜಯನು ಹೇಳಿದನು, ಓ ಧೃತರಾಷ್ಟ್ರ ಮಹಾರಾಜನೇ, ಈ ರೀತಿ ಕಂಬನಿಯೊಂದಿಗೆ ಅವನ ದೇಹವನ್ನು ಹಿಡಿದು ಕಣ್ಣೀರು ಹೊತ್ತಿರುವಂತಹ ಸ್ಥಿತಿಯಲ್ಲಿ ದುಃಖದಿಂದ ತುಂಬಿದ ಅರ್ಜುನನನ್ನು ನೋಡಿ ಶ್ರೀಕೃಷ್ಣನು ಇವನ್ನು ಹೇಳಿದರು. ಶ್ರೀ ಭಗವಾನ್ ವಾಚ ಕುತಸ್ತ್ವಾ ಕಶ್ಮಲಮಿದಂ ವಿಷಮೇ ಸಮುಪಸ್ಥಿತಂ ಅನಾರ್ಯಜುಷ್ಟ ಮಸ್ವರ್ಗ್ಯ ಮಕೀರ್ತಿಕರಮರ್ಜುನ. ಶ್ರೀ ಭಗವಾನನು ಹೇಳಿದನು, ಓ ಅರ್ಜುನ, ಈ ನೊಂದಿಕೆ ಇದು ಅವಮಾನಕಾರಿ ಮಾಯಾಮಯವಾಗಿದೆ. ಇದು ಮಾತ್ರ ನಿನ್ನಿಂದ ತಪ್ಪಿದ ಹಠವನ್ನು ಹೊರತುಪಡಿಸುತ್ತದೆ. ಯಾವಾಗಲೂ ನೀನು ಸಮಯದಲ್ಲಿ ಈ ಮನೋವಿಕಾರವನ್ನು ತರುವುದೇನು? ಕ್ಲೈಬ್ಯಂ ಮಾಸ್ಮಗಮ ಪಾರ್ಥ ನೈತತ್ವಯುತ್ಪದ್ಯತೆ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತೋತ್ತಿಷ್ಠ ಪರಂತಪ. ಓ ಅರ್ಜುನ, ಧೈರ್ಯವನ್ನು ಕಳೆದುಕೊಳ್ಳಬೇಡ. ಇದು ನಿನಗೆ ಅನುವಾಗಿ ಇಲ್ಲ. ನಿನ್ನ ದುರ್ಬಲತೆಯನ್ನು ತ್ಯಜಿಸಿ ಹೋರಾಟಕ್ಕೆ ಕೊರಡೆ ಇದ್ದು ಮುಂದೆ ಸಾಗು. ಅರ್ಜುನ ಉವಾಚ ಕಥಂ ಭೀಷ್ಮಮಾಂ ಸಂಖ್ಯೆ ದ್ರೋಣಂ ಚ ಮಧುಸೂದನ ಈಶುಭಿಯ ಪ್ರತ್ಯೋತ್ಸ್ಯಾಮಿ ಪೂಜಾರ್ಹಾವರಿಸೂದನ. ಓ ಕೃಷ್ಣ, ಭೀಷ್ಮ ಮತ್ತು ದ್ರೋಣ ಇವು ಮಹಾನ್ ಗುರುಗಳು. ಅವರೆಲ್ಲರ ಮೇಲೆಯೇ ಬಾಣಗಳನ್ನು ಉಚ್ಚರಿಸುವುದೇನು? ನಾನು ಅವರಿಗೆ ಯುದ್ಧವನ್ನು ಹೇಗೆ ನಡೆಸಬಹುದು? ಗುರುನ್ ಹತ್ವಾಹಿ ಮಹಾನುಭಾವಾನ್ ಶ್ರೇಯೋಭೋಕ್ತುಂ ಭೈಕ್ಷ್ಯಮಪ್ಯಹಲೋಕೆ ಹತ್ವಾರ್ಥಕಾಮಾಂಸ್ತು ಗುರುನಿಹೈವ ಭುಂಜಿಯ ಭೋಗಾನ್ ರುಧಿರಪ್ರದಿಗ್ಧಾನ್. ಮಹಾನುಭಾವಿಗಳಾದ ಗುರುಗಳನ್ನು ಹತ್ಯೆ ಮಾಡುವುದಕ್ಕಿಂತ ಇಲ್ಲಿ ಲೋಕದಲ್ಲಿ ಭಿಕ್ಷೆಯನ್ನು ತೆಗೆದುಕೊಂಡು ಜೀವನ ಸಾಗಿಸುವುದು ಒಳ್ಳೆಯದು. ಇವರನ್ನು ಹತ್ಯೆ ಮಾಡಿದರೆ ಅವರ ರಕ್ತದಿಂದ ಭರಿತವಾದ ಸಂಪತ್ತನ್ನು ನಾವು ಅನುಭವಿಸಬೇಕಾಗುತ್ತದೆ. ನ ಚೈತದ್ವಿದ್ಮ ಕತರನ್ನೋ ಗರಿಯೋ ಯದ್ವಾ ಜಯಮಯದಿ ವಾ ನೋ ಜೇಯುವ ಯಾನೇವ ಹತ್ವಾ ನ ಜಿಜೀವಿಷಾಮ ಸೈವ ಸ್ಥಿತಾ ಪ್ರಾಮನೆಂಟ್ ಸಂವಹನ ರಾಜರು. ನಾವು ಈ ಯುದ್ಧದಲ್ಲಿ ಗೆಲ್ಲುತ್ತೇವೋ ಅಥವಾ ಅವರು ಗೆಲ್ಲುತ್ತಾರೋ ಎಂದು ನಾವು ತಿಳಿಯುವುದಿಲ್ಲ. ಇಬ್ಬರೂ ನಮ್ಮ ಮುಂದಿರುವ ಅವರು ಹತ್ಯೆಗೊಂಡರೆ ನಾವು ಬಾಳನ್ನೇ ಉಳಿಸಬೇಡದಿದ್ದೇವೆ. ಕಾರ್ಪಣ್ಯ ದೋಷೋಪಹತ ಸ್ವಭಾವ ಪೃಚ್ಛಾಮಿ ತ್ವಾಂ ಧರ್ಮ ಸಮ್ಮೂಢಚೇತಾರ ಯಚ್ಛ್ರೇಯಸ್ಯಾನ್ನಿಶ್ಚಿತಂ ಬ್ರೂಹಿ ತನ್ಮೇ ಶಿಷ್ಯಸಹ್ಯಂ ಶಾಧಿ ಮಾಂ ತ್ವಾಂ ಪ್ರಪನ್ನಂ. ಓ ಕೃಷ್ಣ, ನಾನು ಕೃಪಣ ಸ್ವಭಾವದಿಂದ ಬಾಧಿತನಾಗಿದ್ದೇನೆ. ಧರ್ಮದ ಬಗ್ಗೆ ನನಗೆ ಗೊಂದಲವಾಗಿದೆ. ಏನೆಲ್ಲ ಶ್ರೇಷ್ಠವಾದ್ದು ಅದನ್ನು ನನಗೆ ಹೇಳು. ನಾನು ನಿಮ್ಮ ಶಿಷ್ಯನಾಗಿ ನಿಮ್ಮ ಬಳಿ ಶರಣಾಗೋಚುತ್ತಿದ್ದೇನೆ.